ಲೋಕಸಭೆ ಚುನಾವಣೆವರೆಗೆ ಸಿದ್ದು ಸರ್ಕಾರ ಸೇಫ್, ಎಲೆಕ್ಷನ್ ವರೆಗೆ ನಡೀಲಿ ಬಿಡಿ ಅಂತ ಹೇಳಿದ್ರ ಮೋದಿ. ಕರ್ನಾಟಕದಲ್ಲಿ ಬಿಜೆಪಿ ಸರ್ಕಾರ ತರಲೆ ಅಂತ ಎಚ್ ಡಿ ಕೆ ಕೇಳಿದ್ರು. ನೀವು ಹೂ ಅಂದ್ರೆ ಅರವತ್ತು ಶಾಸಕರು ಬರ್ತಾರೆ ಅಂತ ಕೂಡ ಹೇಳಿದ್ದಾರೆ ಎಚ್ ಡಿ ಕೆ. ಲೋಕಸಭೆ ಚುನಾವಣೆವರೆಗೆ ಸಿದ್ದು ಸರ್ಕಾರ ಸೇಫ್ ಆಗಿರತ್ತಾ, ಎಲೆಕ್ಷನ್ ವರೆಗೂ ಅವ್ರ ಸರ್ಕಾರ ನಡೀಲಿ ಬಿಡಿ ಅಂತ ಮೋದಿ ಹೇಳಿದ್ದಾರ. ಕರ್ನಾಟಕದಲ್ಲಿ ಬಿಜೆಪಿ ಸರ್ಕಾರವನ್ನ ತರ್ಲಾ ಅಂತ ಎಚ್ ಡಿ ಕೆ ಕೇಳಿದ್ರು. ನೀವು ಹೂ ಅಂದ್ರೆ ಬೇಕಾದ್ರೆ ಅರವತ್ತು ಶಾಸಕರು ಕೂಡ ಬರ್ತಾರೆ ಅಂತ ಎಚ್ ಡಿ ಕೆ ಹೇಳಿದ್ರಂತೆ. ಎಲೆಕ್ಷನ್ಗೂ ಮುನ್ನ ಕೆಟ್ಟ ಹೆಸರನ್ನ ತರಿಸ್ಕೊಳ್ಳೋದು ಬೇಡ, ಈಗಾಗ್ಲೇ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಜನರಿಗೆ ಅಸಮಾಧಾನ ಇದೆ, ಲೋಕಸಭೆಯಲ್ಲಿ ಎಲ್ಲಾ ಕ್ಷೇತ್ರವನ್ನ ಗೆಲ್ಲೋಣ ಅಂತ ಹೇಳಿ ಪ್ರಧಾನಿ ಮೋದಿ ಅವರು ಹೇಳಿದ್ದಾರೆ. ಆಗ ಕಾಂಗ್ರೆಸ್ ಶಾಸಕರು ತಾವಾಗೇ ಬರ್ತಾರೆ ಅಂತ ಕೂಡ ಹೇಳಿದ್ದಾರೆ ಮೋದಿ. ಕರ್ನಾಟಕದಲ್ಲಿ ಎನ್ ಡಿ ಎ ಸರ್ಕಾರ ಇರಬೇಕು, ದಕ್ಷಿಣದಲ್ಲಿ ಇರಬೇಕು. ಕುಮಾರಸ್ವಾಮಿಗೆ ಫುಲ್ ಫ್ರೀ ಹ್ಯಾಂಡ್ ಕೊಟ್ಟಿದ್ದಾರೆ ಮೋದಿ. ಬಿಟಿವಿಗೆ ಜೆಡಿಎಸ್ ಉನ್ನತ ಮೂಲಗಳಿಂದ ಮೆಗಾ ಮಾಹಿತಿ ಸಿಕ್ಕಿರುವಂತದ್ದು. ಹಾಗಿದ್ರೆ ಮುಂಬರುವಂತಹ ಲೋಕಸಭಾ ಚುನಾವಣೆವರೆಗೂ ಮಾತ್ರ ಈ ಸರ್ಕಾರ ಸೇಫ್ ಆಗಿದೆ. ಆ ನಂತರದಲ್ಲಿ ತಾವಾಗಿ ಕಾಂಗ್ರೆಸ್ ಶಾಸಕರು ಕಾಂಗ್ರೆಸ್ ಅನ್ನ ತೊರೆದು ಹೊರಬರ್ತಾರಾ? ಎಲೆಕ್ಷನ್ ನಡೆಯುವವರೆಗೂ ಕೂಡ ಹೋಗ್ಲಿ ಬಿಡಿ ಈ ಸರ್ಕಾರ, ತಾವಾಗೆ ಹೋಗಿ ಬರೋಂಥವ್ರನ್ನ ಬಿಟ್ಟು ಈಗ ಯಾಕೆ ಅವ್ರನ್ನ ವಾಪಸ್ ನಾವೇ ಕರೆಸ್ಕೊಂಡು ಕೆಟ್ಟ ಹೆಸರನ್ನ ತರಿಸ್ಕೊಳ್ಳೋದು? ನಡೆಯೋವರೆಗೂ ನಡೀಲಿ, ಲೋಕಸಭಾ ಚುನಾವಣೆಯಲ್ಲಿ ಎಲ್ಲಾ ಕ್ಷೇತ್ರಗಳನ್ನ ನಮ್ಮ ತೆಕ್ಕೆಗೆ ತೆಕ್ಕೊ ತಗೊಂಡು ಆನಂತರ ಅದ್ರ ಬಗ್ಗೆ ಯೋಚನೆ ಮಾಡೋಣ ಅಂತ ಹೇಳಿ ಹೇಳಿದ್ದಾರೆ. ಯಾವಾಗ ಅಂದ್ರೆ ಕುಮಾರಸ್ವಾಮಿಯವರು ಈಗ ಬೇಕು ಅಂತ ಹೇಳಿದ್ರು, ಅರವತ್ತು ಶಾಸಕರು ಬರ್ತಾರೆ, ನಾನು ಅಲ್ಲಿ ಬಿಜೆಪಿ ಸರ್ಕಾರವನ್ನ ತರಿಸ್ಲಾ ಅಂತ ಹೇಳಿ ಪ್ರಧಾನಿ ಮೋದಿ ಅವರನ್ನ ಕೇಳಿದಾಗ, ಸೊ ಇದ್ರ ಬಗ್ಗೆ ಜೆಡಿಎಸ್ನ ಉನ್ನತ ಮೂಲಗಳಿಂದ ಮಾಹಿತಿ ಸಿಕ್ಕಿರುವಂತದ್ದು. ಒಟ್ನಲ್ಲಿ ಲೋಕಸಭಾ ಚುನಾವಣೆವರೆಗೂ ಮಾತ್ರ ಕಾಂಗ್ರೆಸ್ ಸರ್ಕಾರ ಸೇಫ್ ಆಗಿರತ್ತಾ, ಅದುವರೆಗೂ ಮಾತ್ರ, ಅದಾದ್ಮೇಲೆ ಸರ್ಕಾರ ಬೀಳತ್ತಾ ಅನ್ನುವ ಪ್ರಶ್ನೆಗಳು ಕೂಡ ಶುರುವಾಗಿದೆ.